ನಮ್ಮ ಜೋನಲ್ ಆಫೀಸರ್ ಅವರು ಪುನೀತ್ ರಾಜ್ ಸರ್ಕಲ್ಲಿಗೆ ಬಂದು ಈ ಕಟ್ಟಿಯನ್ನು ತೆರವುಗೊಳಿಸ್ತೀವಿ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಆ ಜಾರಿಗೆ ನಾವು ಹುಬ್ಬಳ್ಳಿ ಧಾರವಾಡ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟದ ಧಾರವಾಡ ಜಿಲ್ಲಾ ಅಧ್ಯಕ್ಷ ನಾನು ವಿಜಯ್ ಕುಮಾರ್ ಅಪ್ಪಾಜಿ ಅಂತೇಳಿ, ಈ ತೆರವನ್ನು ಏನಾದರೂ ಗೊಳಿಸುವಂಥ ವಿಚಾರ ಅವರು ತಮ್ಮಲ್ಲಿ ಇಟ್ಕೊಂಡ್ರೆ ನಾವು ಇದಕ್ಕೆ ಉಗ್ರ ಹೋರಾಟವನ್ನು ತಗೋತೇವೆ ಅನ್ನುವಂಥ ಮಾತನ್ನು ಆ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ನಾವು ತಿಳಿಸ್ಲಿಕ್ಕೆ ಇಚ್ಛಾಪಡ್ತೇನೆ ಇವತ್ತು. ಆದರೆ ಇದು ಕೆಲವೇ ದಿನಗಳಲ್ಲಿ ಇದು ಹಿಂದೆ ಇಲ್ಲಿ ಕಟ್ಟಿ ಇದ್ದೇ ಇತ್ತು, ಸಾರ್ವಜನಿಕವಾಗಿ ಯೂಸ್ ಆಗ್ತಾ ಇತ್ತು. ಅದೇ ರೀತಿಯಾಗಿ ಈಗ ಮತ್ತು ನಾವು ಈ ಕಟ್ಟಿಯನ್ನು ಕಟ್ಟಿ ಮತ್ತು ಸಾರ್ವಜನಿಕವಾಗಿ ಯೂಸನ್ನು ಮಾಡಲಿಕ್ಕೆ ಅಂತ ಹೇಳಿ ನಾವು ಇದನ್ನ ಕಟ್ಟಿಯನ್ನು ಮತ್ತು ಕಟ್ಟೆ ಕಟ್ತೇವೆ ಅನ್ನುವಂಥ ಮಾತನ್ನ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟಲಿಂತ್ರ ನಾನು ಹೇಳಲಿಕ್ಕೆ ಇಚ್ಛಾಪಡ್ತೇನೆ. ನಮಸ್ಕಾರ.
ಎಷ್ಟು ಎಷ್ಟು ವರ್ಷದಿಂದ ಇತ್ತು ರೀ ಕಟ್ಟಿ?
ಇದು ಕಡಿಮೆ ಅಂತಂದ್ರೂ ಎರಡು ವರ್ಷದ ಮಟಾನು ಇತ್ತು ಇದು ಕಟ್ಟಿ. ಆ ಕಟ್ಟಿ ಈಗ ಏನೈತಲ್ಲ, ನಾವು ಮತ್ತೆ ಅದು ಕ್ರ್ಯಾಕ್ ಅದು ಬಿಟ್ಟಿತ್ತು, ಅದಕ್ಕೆ ಅದನ್ನು ಸ್ವಲ್ಪ ಕರೆಕ್ಟ್ ಮಾಡೋಣ ಅಂತ ಹೇಳಿ ನಾವು ಕಟ್ಟಿದ್ದೇವೆ. ಆ ತ- ತೆರವುಗೊಳಿಸಿ ಮತ್ತೆ ಅದನ್ನ ನಾವ ಕಟ್ಟಾತೇವೆ ಸಾರ್ವಜನಿಕವಾಗಿ ಯೂಸ್ ಆಗಲಿ ಅಂತ ಹೇಳಿ. ಅದಕ್ಕೆ ಅದನ್ನ ನಾವು ಯಾವುದೋ ವಿಷಯದೊಳಗೆ ಇದ್ರೂ ಅದನ್ನು ಮಾತ್ರ ದಯಮಾಡಿ ನಾವು ಕಟ್ಟಿ ಸಾರ್ವಜನಿಕ ಯೂಸ್ ಆಗುವಂಗೆ ನಾವು ಕಟ್ಟಿಯನ್ನು ಕಟ್ಟೆ ಕಟ್ತೀವಿ ಅನ್ನುವಂಥ ಮಾತನ್ನ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟಲಿಂತ್ರ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಮತ್ತೆ ಇದಂತಲ್ಲ, ಇದರ ಉಗ್ರ ಹೋರಾಟವನ್ನು ನಾವು ತಗೋತೇವೆ ಅನ್ನುವಂಥ ಮಾತನ್ನ ತಮ್ಮ ಮಹಾನಗರ ಪಾಲಿಕೆಗೆ ತಿಳಿಸ್ಲಿಕ್ಕೆ ಇಚ್ಛಪಡ್ತೇನೆ ನಾನು.
ನಮಸ್ಕಾರ, ನಾನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಕಾರ್ಯಾಧ್ಯಕ್ಷ ಮಲ್ಲಯ್ಯ ಹಿರೇಮಠ ಅಂತೇಳಿ. ನಮಗೆ ಏನೋ ಒಂದು ವಿಶೇಷ ಇವ ನೆನಪಾಕೈತೆ ಅಂದ್ರೆ, ಪ್ರಹ್ಲಾದ್ ರೆಡ್ಡಿ ಸಾಹೇಬ್ರ ನವನಗರಕ್ಕೆ ಬಂದದ್ದು ಈ ಕಟ್ಟಿ ಕೆಲಸ ಸಂಬಂಧ ಬಂದಂಗೆ ಅನ್ಸೆ ಮಾತಾಡ್ತಾರೆ ಅವ್ರು. ಯಾಕಂದ್ರೆ ಏನಾಗೈತೆ ಅಂದ್ರೆ, ಎರಡು ಮೂರು ಬಾರಿ ಇಲ್ಲಿ ಬಂದ್ರ ಅವ್ರು. ಅವ್ರು ನಾವು ಹೇಳಿದ್ವಿ, ಇಲ್ಲ ಸರ ಹಿಂಗೆ ಹಿಂಗೆ ನೀವು ಬಂದಲ್ಲ ನಾವು ಕಟ್ಟಿಲ್ಲ ಕಟ್ಟಿ ಮೊದಲ ಕಟ್ಕೊಂಡಿವಿ ಕಟ್ಟಿ ಅಂತ ಹೇಳಿದ್ರು. ಇಲ್ಲ ನನಗೆ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಹಿಂದೆ ಕೊಟ್ಟಂತ ನೋಟಿಸ್ ಭಾಳ ಕೊಟ್ಟಿವಿ ನಾವು. ಯಾಕಂದ್ರೆ ಇದನ್ನ ನಾವು ಕಟ್ಟಿ ಕಟ್ಟಿಸಿದ ಉದ್ದೇಶ ಸಾರ್ವಜನಿಕವಾಗಿ ಹಿರಿಯರ ದೊಡ್ಡ ದೊಡ್ಡವ್ರು ಬೆಳಿಗ್ಗೆ ವಾಕಿಂಗ್ ಹೋಗ್ತಾರ, ಅವ್ರು ಕುಂಡ್ರಲಿಕ್ಕೆ ಒಂದು ವ್ಯವಸ್ಥೆ ಮಾಡಿವ. ಅವ್ರು ಮಾಡ್ಲಂತ ಕೆಲಸ ಸಮಾಜ ಮುಖ್ಯವಾಗಿ ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಒಳಗೆ ಮಾಡತ್ತೀವಿ. ಅದನ್ನ ಅವ್ರು ಯಾಕೋ ಆ, ಬೇರೆ ರೀತಿ ಒಳಗೆ ಒಯ್ಯತ್ತಾರ. ದಯಮಾಡಿ ಪ್ರಹ್ಲಾದ್ ರೆಡ್ಡಿ ಸಾಹೇಬರಿಗೆ ಒಂದು ನಾವು ಹೇಳ್ಬೇಕಂದ್ರೆ, ಇದರ ಉಗ್ರ ಹೋರಾಟಕ್ಕೆ ನೀವು ಬಹಳ ಜವಾಬ್ದಾರಿ ಹಾಕಿರಿ ಸರ. ಯಾಕಂದ್ರೆ ನಿಮ್ಗೆ ನಾವು ಇದ್ರ ಮೀಡಿಯಾ ಮುಖಾಂತರ ನಿಮಗೆ ಒಂದು ಸಂದೇಶ ಕೊಡ್ತೀವಿ. ಆ, ನಿಮಗೆ ನೂರ ಎಂಟು ಕೆಲಸಗಳು ಇದ್ರು ಕೂಡ ಅವನ್ನೆಲ್ಲ ಬಿಟ್ಟ ಈ ಒಂದು ಕಟ್ಟಿನ ಭಾಳ ತಲೆಯಾಗ ಯಾಕೋ ತೊಗೊಂಡ್ರಿ ಅಂತ ನನಗೆ ಗೊತ್ತಾಗಿಲ್ಲ. ಪರ್ಸನಲಿ ತೊಗೊಂಡು ಮಾತಾಡ್ತೀರಿ. ದಯಮಾಡಿ ಈ ರೀತಿಯನ್ನ ಮಾಡಬೇಡ್ರಿ. ಯಾಕಂದ್ರೆ ನವನೂರದಾಗ ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ನಮ್ಮ ಪುನೀತರ ಅಭಿಮಾನಿಗಳಿಂದ ಮಾಡಿವಿ, ದೊಡ್ಡ ದೊಡ್ಡ ಇವೆಂಟ್ ಮಾಡಿವಿ. ಕಾರ್ಪೊರೇಷನ್ದವ್ರು ಸಹಾಯ ಇಲ್ಲದ, ಆದ್ರೆ ನಮ್ಗೆ ಹಿಂದಿರ್ತಕ್ಕಂಥ ನುಗ್ಲಿ ಸಾಹೇಬ್ರಾಗಿರ್ಬೋದು, ನಮ್ಮ ಉಳ್ಳಾಗಡ್ಡಿ ಸಾಹೇಬ್ರಾಗಿರ್ಬೋದು, ಭಾಳ ನಮ್ಮ ಜೊತೆ ಸಹಕಾರ ನೋಡಿ ದೊಡ್ಡ ದೊಡ್ಡ ಜಾತ್ರೆಗಳಿಗೆ ನಮ್ಮ ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರನ್ನ ಕಳಿಸಿ ಯಾರೋ ನಮ್ಮ ಪೌರ ಕಾರ್ಮಿಕರನ್ನ ಕೈ ನಮ್ಮ ಜೊತೆ ಕೈ ಜೋಡಿಸ್ಯಾರ. ನೀವು ಯಾಕೋ ಸ್ವಲ್ಪ ಹಿಂಗೆ ಮಾಡತ್ತೀರಿ, ದಯಮಾಡಿ ನಿಮ್ಗೆ ಇನ್ನೊಮ್ಮೆ ಕೈ ಮುಗಿತೀವಿ. ಈ ಕಟ್ಟಿ ವಿಷಯ ಅಷ್ಟೇ ಅಲ್ಲ, ಸಾರ್ವಜನಿಕವಾಗಿ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರ ಜೊತೆ ನೀವು ನಿಂದ್ರಿ. ನೀವು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಕಟ್ಟಿ ಕಟ್ಟಿರಂತಲ್ಲ, ಕ್ರಿಕೆಟ್ ಹಲವಾರು ಇವು ಅವ್ರ ಜೊತೆ ನೀವು ನಿಂತು ಅವ್ರ ಜೊತೆ ನಿಮ್ಮದು ಒಂದು ಕೈ ಜೋಡಿಸ್ರಿ. ಒಂದು ಶಕ್ತಿ ಹೆಂಗಾಕತ್ತೆ, ಮಹಾನಗರ ಪಾಲಿಕೆ ಮತ್ತು ಸಾರ್ವಜನಿಕ ಎರಡೂ ಕೂಡಿ ಜೋಡಿಸಿದಾಗ ಒಂದು ಶಕ್ತಿಯಾಗಿ ಹೊರಮಕ್ಕಳಿಗೆ ಚಾನ್ಸ್ ಐತಿ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ಮತ್ತು ಯಾರಾದರೂ ಹಿಂದಿನಿಂದ ಆಟ ಆಡೋರು ದಯಮಾಡಿ ಆಟ ಆಡಬೇಡ್ರಿ, ಇದು ಯೋಗ್ಯ ಆದದ್ದಲ್ಲ. ಯಾಕಂದ್ರೆ ನೀವು ನಮ್ಮ ಜೊತೆ ಆಡ್ರಿ, ನಾವು ನಿಮ್ಮ ಜೊತೆ ಆಡೋದಕ್ಕತಿ, ಅವೆಲ್ಲ ಆಟಗಳು ಆಡೋದು ಬೇಡ. ಒಂದು ನವನಗರ ಅಭಿವೃದ್ಧಿಯತ್ತ ನಾವು ಅಷ್ಟು ಕೂಡಿ ಒಯ್ಯೋದಂಥ ಕೆಲಸ ಅದ. ಯಾಕಂದ್ರೆ ಸಾಂಸ್ಕೃತಿಕ ಒಂದು ಕ್ಷೇತ್ರ ನವನಗರ ಆಗೈತಿ. ಯಾಕೆ ಗಣಪತಿ ಇಡೋದಾಗಿರ್ಬೋದು, ನಮ್ಮ ಪಂಚಮುಖಿ ಜಾತ್ರೆ ಮಾಡೋದಾಗಿರ್ಬೋದು, ಪುನೀತ್ ರಾಜ್ಕುಮಾರ ಹುಟ್ಟುಹಬ್ಬ ಆಗಿರ್ಬೋದು, ಅವರ ಸವಿನ ಸವಿ ಇದು ಪುಣ್ಯಸ್ಮರಣೆ ಕಾರ್ಯಕ್ರಮ ಆಗಿದ್ದು, ಹಲವಾರು ಕಾರ್ಯಕ್ರಮಗಳ ಸಾಕ್ಷಿಯಾಗಿ ಒಂದು ನವನಗರ ಆಗೈತಿ. ಎಲ್ಲ ಸಂಘದವರು ಗಣಪತಿಯನ್ನು ಚಲೋ ಇಡ್ತಾರೆ, ಅವ್ರಿಗೂ ಕೂಡ ನೀವೆಲ್ಲರೂ ಕೂಡ ಸಹಕಾರ ಮಾಡಿರಿ ಹೊರತಾಗಿ ಅದನ್ನು ಬೇಡ ಇದನ್ನು ಬೇಡ ಅಂತೇಳಿ ನೀವು ಅದಕ್ಕೆ ಕಿಡಿ ಹಚ್ಚಿರ್ತಕ್ಕಂಥ ಕೆಲಸವನ್ನು ಮಾಡಬೇಡ ಅಂತ ಹೇಳ್ತೀನಿ. ನಮಸ್ಕಾರ
ಈಗ ಮುಂದಿನ ಕ್ರಮ ಏನು ತೊಗೊಂತೀರಿ ಸರ್ ನೀವು?
ಸರ್. ಮುಂದಿನ ಕ್ರಮವನ್ನು ಈ ಕಟ್ಟಿ ಕಟ್ಟೆ ಕಟ್ತೀವಿ ಸರ್. ಯಾಕಂದ್ರೆ ನಾವು ಏನು ಇವತ್ತು ಕಟ್ಟಾತಿಲ್ಲ, ಇದು ಹಿಂದೆ ಒಂದು ಎರಡು ವರ್ಷದಿಂದ ಕಟ್ಟಿ ರೆಡಿ ಇದ್ದೈತಿ. ಈ ಕಟ್ಟಿ ನಾವು ಕಟ್ಟಿ ಅಕಸ್ಮಾತ್ ಇದನ್ನ ಅವ್ರಿಗೆ ಏನಾರು ತೊಂದರೆ ಕೊಟ್ಟದ್ದಾತಂದ್ರೆ ಇದನ್ನು ನಾವು ರಾಜ್ಯ ಮಟ್ಟದ ಒಂದು ಸುದ್ದಿಯನ್ನಾಗಿ ಮಾಡೋದಷ್ಟಲ್ಲ, ಉಗ್ರ ಹೋರಾಟ. ನಾವು ಪುನೀತ್ ರಾಜ್ಕುಮಾರ್ ಆಲ್ರೆಡಿ ನಾವು ಮೇಡಮ್ ಅವ್ರ ಜೊತೆ ಮಾತಾಡಿವಿ, ನಾವು ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ ಸರ್. Thank you sir.
ನಿಮ್ಮ ಹೆಸರು?
ಏನೇ ಬರಲಿ, ಏನೇ ಬರಲಿ, ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ. ಏನೇ ಬರಲಿ, ಏನೇ ಬರಲಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗಕ್ಕೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗಕ್ಕೆ. ನಮಗೆ ಇದನ್ನು ತೆರವುಗೊಳಿಸಲು ನೋಟಿಸ್ ನೀಡಿದ ಮಹಾನಗರ ಪಾಲಿಕೆಗೆ, ನಮಗೆ ಇದನ್ನು ತೆರವುಗೊಳಿಸಲು ನೋಟಿಸ್ ನೀಡಿದ ಮಹಾನಗರ ಪಾಲಿಕೆಗೆ ಏನೇ ಬರಲಿ, ಏನೇ ಬರಲಿ.
ಒಂದು ಸುಸಜ್ಜಿತ ಅತ್ಯುತ್ತಮವಾದ ಅತಿದೊಡ್ಡ ಬಡಾವಣೆ. ಇಲ್ಲಿ ನಮ್ಮ ಮೊದಲಿನಿಂದಲೂ ಇಲ್ಲಿ ನವನಗರದಲ್ಲಿ ಕರ್ನಾಟಕ ವೃತ್ತ ಅಂತಿದೆ. ಅದರ ಪಕ್ಕದಲ್ಲೇ ನಾವು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತ ಅಂಥೇಳಿ ಮಾನ್ಯ ಸಂತೋಷ್ ಲಾಡ್ ಅವರು ಇಲ್ಲಿ ಒಂದು ಸಂದರ್ಭದಲ್ಲಿ ಬಂದಾಗ ಅವರ ಗಮನಕ್ಕೆ ತಂದು ಈ ಒಂದು ವೃತ್ತಕ್ಕೆ ಒಂದು ನಾಮಕರಣವನ್ನು ಮಾಡಲಾಯಿತು. ಅವರು ಕೂಡ ಬಂದು ಈ ಒಂದು ವೃತ್ತವನ್ನು ಇಲ್ಲೆಲ್ಲ ನೋಡಿ ಬಹಳ ಸಂತೋಷಪಟ್ಟಂಥದ್ದು. ಆ ಸಮಯದಲ್ಲಿ ಮಹಾನಗರ ಪಾಲಿಕೆ ಕಮಿಷನರ್ ಆದಂಥ ಈಶ್ವರ್ ಉಳ್ಳಾಗಡ್ಡಿ ಸರ್ ಅವರಿದ್ದರು. ಇಲ್ಲಿ ವಲಯ ಕಚೇರಿಯಲ್ಲಿ ರಮೇಶ್ ನೂಲ್ವಿ ಸರ್ ಇದ್ದರು. ಅವರೆಲ್ಲ ಗಮನಕ್ಕೂ ತಂದು ನಾವು ಇಲ್ಲಿ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ. ಈ ಕಟ್ಟೆಯನ್ನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ವತಿಯಿಂದ ಈ ಖರ್ಚಿನಲ್ಲಿ ಈ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ. ಈ ಕಟ್ಟೆ ನಿರ್ಮಾಣ ಮಾಡಿದ್ದು ಇಲ್ಲೆಲ್ಲ ಸಾರ್ವಜನಿಕರಿಗೆ ಬಹಳ ಅನುಕೂಲ ಆಗಿತ್ತು. ಯಾಕಂದ್ರೆ ಇಲ್ಲೇ ಬಸ್ ನಿಲ್ದಾಣ ಇರೋದ್ರಿಂದ ವೃದ್ಧರು, ಮಹಿಳೆಯರು, ಎಲ್ಲ ಮಕ್ಕಳು ಈ ಕಟ್ಟೆ ಮೇಲೆ ಕೂತ್ಕೊಂಡು ಬಸ್ಸಿಗೆ ಕಾಯ್ತಿದ್ರು. ಆಮೇಲೆ ಸಾಯಂಕಾಲ ವಾಕಿಂಗ್ ಬಂದಂತ ಹಿರಿಯರು ಎಲ್ಲರೂ ಸೇರಿ ಈ ಕಟ್ಟೆ ಮೇಲೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಿದ್ರು. ಅಂಥದ್ದು ಒಂದು ನಾವು ಜನಸ್ನೇಹಿ ಆಗಲಿಕ್ಕೆ, ಜನರಿಗೆ ಅನುಕೂಲ ಆಗಲಿ ಅಂತೇಳಿ, ಸಾರ್ವಜನಿಕರ ಅನುಕೂಲ ಆಗಲಿ ಅಂತೇಳಿ ನಮ್ಮ ಒಂದು ಸಂಘಟನೆಯಿಂದ ಈ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ. ಇದು ಸುಮಾರು ಒಂದು ಒಂದೂವರೆ ವರ್ಷ ಈ ಕಟ್ಟೆ ನಿರ್ಮಾಣ ಆದ್ಮೇಲೆ ಏನೂ ತೊಂದರೆ ಆಗಲಿಲ್ಲ. ಆದರೆ ಮೊನ್ನೆ ನಾವು ಏನು ಮಾಡಿದ್ವಿ, ಇದು ಸ್ವಲ್ಪ ಎಲ್ಲ ಜನರು ಭಾಳ ಬಂದು ಕೂತ್ಕೊಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಆಮೇಲೆ ಈ ಮುಂದಿನ ದಿನದಲ್ಲಿ ಏನೋ ಒಂದು ಇಲ್ಲಿ ಒಂದು ಗಣೇಶನ ಪ್ರತಿಷ್ಠಾಪನೆ ಆಗಲಿದೆ. ಆಮೇಲೆ ಏನೋ ಒಂದು ಸಣ್ಣ ಪುಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಾದ್ರೆ ಒಂದು ಕಟ್ಟೆ ಒಂದು ಸ್ವಲ್ಪ ವ್ಯವಸ್ಥಿತವಾಗಿರಲಿ ಅಂತ ಈ ಹಳೆ ಕಟ್ಟೆಯನ್ನು ತೆಗೆದು ಹೊಸ ಕಟ್ಟೆಯನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭ ಮಾಡಿದ ತಕ್ಷಣವೇ ನಮ್ಮ ವಲಯ ಕಚೇರಿ ನಾಲ್ಕು ಮಹಾನಗರ ಪಾಲಿಕೆಯ ಈಗ ಹೊಸದಾಗಿ ಬಂದಿದ್ದಾರೆ ಸಹಾಯಕ ಆಯುಕ್ತರು ಪ್ರಹ್ಲಾದ್ ರೆಡ್ಡಿ ಅನ್ನೋರು. ಅವರು ಬಂದು ನಮಗೆ ಮೌಖಿಕವಾಗಿ ಹೇಳೋದ್ರು, ಇಲ್ರಿ ನಿಮ್ಮ ಬಗ್ಗೆ ಸಾಕಷ್ಟು ಇಲ್ಲಿ ಇದು ದೂರುಗಳು ಬಂದಿದ್ದಾವೆ, ನೀವು ಈ ಕಟ್ಟೆಗಳನ್ನ ನಿರ್ಮಾಣ ಮಾಡಬಾರ್ದು, ಇದು ಹಾಗೆ ಹೀಗೆ ಅಂತೇಳಿ. ಆದರೆ ಇದನ್ನ ನಾವು ನೋಡ್ರಿ, ಇದು ಯಾವುದು ನಮ್ಮ ಮನೆಯ ಸಲುವಾಗಿ ಆಗಲಿ ನಮ್ಮ ವೈಯಕ್ತಿಕ ಉದ್ದೇಶಕ್ಕಾಗಲಿ ಮಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ಕೂತ್ಕೊಳ್ಳಿಕ್ಕೆ, ವಿಶ್ರಾಂತಿ ತಗೊಳ್ಳಿಕ್ಕೆ, ಬಸ್ಸಿಗೆ ಕಾಯ್ಲಿಕ್ಕೆ ಕಟ್ತಾ ಇದ್ದೀವಿ. ಇದು ನಮ್ಮ ಮನೆಯದೇನು ಕಟ್ಟೆ ಅಲ್ಲ, ಇದು ಕಾರ್ಪೊರೇಷನ್ ಆಸ್ತಿನೇ, ಇದು ಕಟ್ಟೆನೂ ಕಾರ್ಪೊರೇಷನ್ದೇ ಅಂತ ಈಗ ಹೇಳಿ ಕಳಿಸಿದ್ವಿ. ಆದರೆ ಅವರಿಗೆ ಕೆಲವು ರಾಜಕಾರಣಿ, ಕೆಲವು ಕಾಣದ ಕೈಗಳು ಅವರಿಗೆ ಒತ್ತಡವನ್ನು ಹೇರುವುದಾಗ, ಅವ್ರ ಮೇಲೆ ಬಲವಂತದಿಂದ ಒತ್ತಡವನ್ನು ಹೇರ್ತಾ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅವ್ರ ಮಾತು ಕೇಳಿಕೊಂಡು ಅವ್ರು ಬಂದು ನಮಗೆ ನಿನ್ನೆ ದಿನ ಇಲ್ಲಿ ನೋಟಿಸ್ ಹಚ್ಚಿ ಹೋಗಿದ್ದಾರೆ. ನೋಟಿ ಇದನ್ನ ನಾವು ತೆರವುಗೊಳಿಸ್ತೀವಿ ಅಂತೇಳಿ ನಮಗೆ ನೋಟಿಸ್ ಹಚ್ಚಿ ಹೋಗಿದ್ದಾರೆ. ಆ ನೋಟಿಸಿಗೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಯಾವಾಗಲೂ ಸಾರ್ವಜನಿಕ ಕೆಲಸಗಳನ್ನು ಮಾಡ್ತಾ ಇದೆ. ಆದರೆ ಅವರು ನಿನ್ನೆ ಮಾಡಿದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದರೆ ಇಲ್ಲಿ ಮುಂದಿನ ದಿನದಲ್ಲಿ ಮಕ್ಕಳಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ. ಆದರೂ ಕೂಡ ಇಲ್ಲಿ ಅವರು ಬಂದು ತಕರಾರು ಮಾಡಿರೋದು ನಮಗೆ ಬಹಳ ಬೇಸರವನ್ನು ತಂದಿದೆ. ಅದೇ ರೀತಿ ನಮ್ಮ ಸುತ್ತಲೂ ಮುತ್ತಲು ನವನಗರದಲ್ಲಿ ಎಷ್ಟೋ ಮನೆ ಬಾಗಿಲ ಸಾ ಕಾರ್ಪೊರೇಷನ್ ರಸ್ತೆಯಲ್ಲಿ ಕೆಲವರು ಗಾಡಿ ಶೆಡ್ ಮಾಡ್ಕೊಂಡಿದ್ದಾರೆ, ಕೆಲವರು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ, ಕೆಲವರು ತಮ್ಮ ಸಂಘ ಸಂಸ್ಥೆಗಳ ಆಫೀಸ್ಗಳನ್ನು ಮಾಡ್ಕೊಂಡಿದ್ದಾರೆ, ಕೆಲವರು ಜನರೇಟರ್ಗಳನ್ನು ಹೊರಗಿಟ್ಟಿದ್ದಾರೆ. ಈ ರೀತಿ ಗಣಪತಿ ಕಟ್ಟೆಗಳು ನವನಗರದಲ್ಲಿ ನೂರಾರಿದ್ದಾವೆ. ಆದ್ರೆ ಅವನು ಯಾವುದೂ ಗಮನಕ್ಕೆ ತಗೊಳ್ಳದೆ ಇಲ್ಲಿ ನಮ್ಮ ಈ ಒಂದು ಕಟ್ಟೆ ನಿರ್ಮಾಣಕ್ಕೆ ಮಾಡಲಿಕ್ಕೆ ತಕರಾರು ಮಾಡ್ತಾ ಇರೋದು ವೈಯಕ್ತಿಕ ಉದ್ದೇಶ ನಮಗೆ ಕಂಡು ಬರ್ತಾ ಇದೆ. ಇದನ್ನು ನಾವು ಮುಂದಿನ ದಿನದಲ್ಲಿ ತೀವ್ರ ಹೋರಾಟ ಮಾಡ್ತೀವಿ. ಇದು ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವಂಥ ಸಂದರ್ಭ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಈ ಕಟ್ಟೆ ನಿರ್ಮಾಣ ಆಗೇ ಆಗತ್ತೆ. ಇದಕ್ಕೆ ಎಂಥದ್ದೇ ಇದು ಯಾವುದೇ ನಮ್ಮ ವೈಯಕ್ತಿಕ ಮಾಡ್ತಾ ಇಲ್ಲ, ಜನರಿಗೋಸ್ಕರ ಮಾಡ್ತಾ ಇದ್ದೀವಿ. ಎಂಥದ್ದೇ ಅಡೆತಡೆ ಬಂದರೂ ಈ ಕಟ್ಟೆ ಮಾತ್ರ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಈ ಕಟ್ಟೆಯನ್ನ ಕಟ್ಟೆ ಕಟ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸುನೀಲ್ ರೇವಣ್ಕರ್, ನಾನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷ.